Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತೊಂದು ಹಲಸಿನ ಬೀಜ ಮತ್ತು ಅಲಸಂಡೆ ಕಾಳು ಮತ್ತು ಬೀನ್ಸನ್ನು ಹಾಕ್ಬಿಟ್ಟು ಒಂದು ಪಲ್ಯನ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇದು ಓಕೆನಾ? ಇದು ಆರಾಮಾಗಿ ನೀವು ಚಪಾತಿ ಜೊತೆ ಬೇಕಾದರೂ ತಿನ್ಬೋದು, ಇಲ್ಲ ಅನ್ನ ಜೊತೆ ರಸಂ ಥರ ಏನಾದರೂ ಮಾಡ್ಕೊಂಡು ತಿನ್ಬೋದು. ಓಕೆನಾ? ನೋಡಿ, ಬೀನ್ಸನ್ನ ತೊಗೊಂಡಿದ್ದೀನಿ ನಾನೊಂದು ನೂರೈವತ್ತು ಇನ್ನೂರು ಗ್ರಾಮ್ನಷ್ಟು, ಮತ್ತು ಹಲಸಿನ ಬೀಜ ಜಾಸ್ತಿ ಹಲಸಿನ ಬೀಜ ಇತ್ತು ನಮ್ಮ ಮನೆಯಲ್ಲಿ. ಓಕೆನಾ? ಅದ್ರದ್ದು ಬಸ್ಸಾರನ್ನು ಸೇಮ್ ಇದೇ ಮೆಥಡಲ್ಲೇ ಮಾಡ್ಬೋದು. ನಾನು ಹಿಂದಿನ ವೀಡಿಯೋದೆಲ್ಲ ಹಾಕಿದ್ದೀನಿ. ಅದ್ರದ್ದು ಮಸಾಲೆ ಬೇಕಾದ್ರೆ ಇದು ಮಾಡ್ಕೊಂಡು ಈ ರಸ ಬಸ್ಕೊಳ್ಳೋದಕ್ಕೆ ನೀವು ಮಾಡ್ಕೋಬೋದು. ಇವಾಗ ನೋಡಿ, ನಾನು ನೀರನ್ನ ಒಂದೂವರೆ ಲೀಟ್ರ್ ನಾನು ನೀರನ್ನ ಹಾಕ್ಕೊಂಡು ಇವಾಗ ಎಲ್ಲದನ್ನು ನಾನು ಕುಕ್ಕರ್ನಲ್ಲಿ ಇಡ್ತಾಯಿದ್ದೀನಿ. ಒಂದು ಮೂರು ವಿಸಲ್ನ ಬರ್ಸ್ಕೊಳ್ಳೋಣ ಫ್ರೆಂಡ್ಸ್, ತುಂಬ ಸಾಫ್ಟಾಗಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಒಂದು ಲೋಟ ನಾನು ಅಲಸಂಡೆ ಕಾಳನ್ನ ತೊಗೊಂಡಿದ್ದೀನಿ. I mean ಕಾಲು ಕೆ ಜಿ ಇದೆ ಇದು. ಇವಾಗ ನೋಡಿ, ಚೆನ್ನಾಗಿ ವಾಶ್ ಮಾಡಿಕೊಂಡು ನಾನು ಅದರಲ್ಲೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮೂರು ವಿಸಲ್ನ ಬರ್ಸ್ಕೊಂಡ್ಬಿಟ್ಟು ಅದು ಒಗ್ಗರಣೆನ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ಅಕಸ್ಮಾತ್ ಡಯಟ್ ಏನಾದರೂ ನಾವು ಮಾಡ್ತಾಯಿದ್ದೀವಿ, ನಮಗೆ ನೈಟಲ್ಲಿ ಊಟ ತಿನ್ನೋದು ಬೇಡ ಆ ಥರ ಏನಾದರೂ ಅನಿಸಿದ್ರೆ ನೀವು ಆರಾಮಾಗಿ ಈ ಥರ ಮಾಡಿಕೊಂಡು ಒಂದು ಪಲ್ಯ ಥರ ಆರಾಮಾಗಿ ನೀವು ತಿನ್ಬೋದು. ಇಲ್ಲ ಚಪಾತಿ ಜೊತೆ ಬೇಕಾದರೂ ತಿನ್ಬೋದು. ನೋಡಿ, ಇವಾಗ ಉಪ್ಪನ್ನ ಹಾಕ್ತಾಯಿದ್ದೀನಿ ನಾನು, ಕಲ್ಲುಪ್ಪನ್ನ ಯೂಸ್ ಮಾಡ್ತೀನಿ ನಾನು. ಒಂದು ಸ್ಪೂನು, ಇನ್ನೊಂದು ಸ್ಪೂನು ಹಾಕ್ತೀನಿ ನಾನು. ಎರಡು ಸ್ಪೂನ್ ಹಾಕೋಣ, ಯಾಕಂದರೆ ಒಂದೂವರೆ ಲೀಟ್ರ್ ನೀರು ಹಾಕಿರೋದ್ರಿಂದ ಎರಡು ಸ್ಪೂನು ಕಲ್ಲುಪ್ಪನ್ನ ಹಾಕ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡಿ ನಾನು ಮೂರು ವಿಸಲ್ನ ನಾನು ಬರ್ಸ್ಕೊಳ್ತೀನಿ. ಓಕೆನಾ? ಮೂರಂದರೆ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ ಫ್ರೆಂಡ್ಸ್. ಓಕೆನಾ? ಅಕಸ್ಮಾತ್ ನೆನೆಸಿ ನೀವೇನಾದರೂ ಮಾಡೋದಾದ್ರೂ ಬೇಕಾದರೂ ನೀವು ಮಾಡ್ಬೋದು. ನಾನಿಲ್ಲ ಒಣಗಿರೋ ಕಾಳನ್ನೇ ನಾನು ವಾಶ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹಲಸಿನ ಬೀಜ ತುಂಬಾ ಒಳ್ಳೆಯದು. ನೋಡಿ, ಮೂರು ವಿಸಲ್ ಬರ್ಸ್ಕೊಳ್ತಿದ್ದೀನಿ ನಾನು ಇವಾಗ. ಹಲಸಿನ ಬೀಜ ತುಂಬಾ ಹೆಲ್ಪ್ ಹೆಲ್ತಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್, ಯೂಸ್ ಮಾಡಿ ನೀವು. ಆ್ಯಕ್ಚುಲಿ ಇವಾಗೆಲ್ಲ ಇಲ್ಲೆಲ್ಲ ಸಿಗೋದಿಲ್ಲ, ಬಟ್ ಇಲ್ಲಿ ಬೆಂಗಳೂರು ಕಡೆ ಯಾರೂ ಅಷ್ಟೊಂದು ಇದು ಮಾಡಲ್ಲ. ಯಾಕಂದರೆ ಇವಾಗ ನೋಡಿ, ಏರ್ ಹೋಗಿದೆ. ನಾನು ಇವಾಗ ಲಿಡ್ನ ಓಪನ್ ಮಾಡ್ತೀನಿ. ನೋಡಿ, ಅದು ಅಕಸ್ಮಾತ್ ಸಿಕ್ತು ಅಂದರೆ ನೀವೆಲ್ಲದನ್ನು ಕೂಡಿಟ್ಟು ನೋಡಿ, ವಾವ್, ಎಷ್ಟು ಚೆನ್ನಾಗಿ ಓಪನ್ ಮಾಡ್ತೀನಿ ನೋಡಿ. ಈ ರಸನ ನೀವು ಚೆಲ್ಲಬೇಡಿ ಫ್ರೆಂಡ್ಸ್, ಓಕೆನಾ? ಇದರಲ್ಲೆಲ್ಲ ನಮಗೆ ವಿಟಮಿನ್ಸು ಮತ್ತು ಕ್ಯಾಲ್ಸಿಯಮ್ಸ್ ಎಲ್ಲ ಸಿಗುತ್ತೆ. ಈ ರಸನ ಬೇಕಾದ್ರೆ ನೀವು ಬಸ್ಸಾರಿಗೆ ಯೂಸ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಾಳನ್ನ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಎಲ್ಲದು ಕರೆಕ್ಟಾಗಿ ಬೆಂದಿದೆ. ಇವಾಗ ನಾನು ಈ ರಸನ ಬಸ್ಕೊಂಡು ನಾನಿವಾಗ ನಿಮಗೆ ಒಂದು ಒಗ್ಗರಣೆನ ಹಾಕ್ಬಿಟ್ಟು ತೋರಿಸ್ತೀನಿ ನಾನು. ತುಂಬ ಸಿಂಪಲ್ಲು ಫ್ರೆಂಡ್ಸ್ ಇದು, ಓಕೆನಾ? ನೀವು ಅಕಸ್ಮಾತು ನನಗೆ ಊಟ ತಿನ್ನೋದು ಬೇಡ, ಬರೀ ಈ ಥರ ಏನಾದರೂ ತಿನ್ನೋಣ, ಡಯಟ್ ಮಾಡ್ತಾಯಿದ್ದೀವಿ ಅಂತಂದರೆ ನೀವು ಆರಾಮಾಗಿ ನೋಡಿ ಬಸ್ತಿಟ್ಕೊಂಡಿದ್ದೀನಿ, ನೀವು ಇದನ್ನು ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಇವಾಗ ನಾನು ಒಂದು ಕಡೆ ಸೈಡಲ್ಲಿ ಎತ್ತಿಟ್ಟು ನಾನೊಂದು ಬಾಣಲಿನ ಇಟ್ಕೊಂಡು ಕಾಯೋದಕ್ಕಿಟ್ಟಿದ್ದೆ. ಇವಾಗ ನಾನು ಎಣ್ಣೆ ಹಾಕ್ಕೊತೀನಿ, ಒಂದು ಎರಡು ಮೂರು ಚಮಚ ಎಣ್ಣೆನ ಹಾಕ್ಕೊಳ್ತೀನಿ. ಇದು ಆ್ಯಕ್ಚುಲಿ ಹಪ್ಪಳ ಹಾಕ್ಬಿಟ್ಟು ಉಳಿದಿತ್ತು ಸ್ವಲ್ಪ ಎಣ್ಣೆ, ಅದಕ್ಕೆ ಇದನ್ನು ಮತ್ತೆ ವೇಸ್ಟ್ ಮಾಡೋದು ಬೇಡ ಅಂತ ಹಾಕ್ಕೊಳ್ತಾಯಿದ್ದೀನಿ. ಒಂದು ಎರಡು ಮೂರು ಚಮಚ. ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ನಮಗೆ ಎಣ್ಣೆ ಬೇಕು ಅನ್ಸಿದ್ರೆ ನೀವು ಜಾಸ್ತಿ ಎಣ್ಣೆನ ಹಾಕ್ಕೊಳ್ಳಿ. ಇವಾಗ ಇದು ಎಣ್ಣೆ ಕಾಯ್ದ ನಂತರ ನೋಡಿ, ಎಣ್ಣೆ ಕಾಯ್ದ ನಂತರ ನಾನು ಒಂದು ಸ್ಪೂನು ಸಾಸಿವೆನ ಹಾಕ್ಕೊಳ್ತಿದ್ದೀನಿ. ಇದು ಚಿಟಪಟ ಅನ್ನೋ ಸಿಡಿಯೋ ಟೈಮ್ನಲ್ಲಿ ನಾವು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಕಟ್ಟಿಟ್ಟು ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಚಿಕ್ಕದಾಗಿ. ಹಸಿಮೆಣ್ಸಿನ್ಕಾಯಿ ಉದ್ದ ಸೀಳಿಟ್ಕೊಂಡಿದ್ದೀನಿ ಒಂದು ಏಳೆಂಟು, ಅದನ್ನು ನಾನು ಇವಾಗ ಹಾಕ್ತೀನಿ, ತೋರಿಸ್ತೀನಿ. ಇದ್ರ ಜೊತೆ ಬೇಕಂದ್ರೆ ಸ್ವಲ್ಪ ಇಂಗು ಬೇಕಾದ್ರೂ ನೀವು ಹಾಕ್ಬೋದು. ನಾನು ಇಂಗನ್ನ ಇವತ್ತು ಮರ್ತುಬಿಟ್ಟೆ, ಹಾಕಲಿಲ್ಲ. ಓಕೆನಾ? ಇವಾಗ ನೋಡಿ ಸಿಡಿಯೋದಕ್ಕೆ ಸ್ಟಾರ್ಟ್ ಆಯಿತು ಸಾಸಿವೆ. ಈ ಟೈಮ್ನಲ್ಲಿ ನೋಡಿ ಹಸಿಮೆಣ್ಸಿನ್ಕಾಯಿನ ನಾನು ಸೀಳಿಟ್ಕೊಂಡಿದ್ದೆ. ಬೇಡ ಅಂದರೆ ನೀವು ಅಕಸ್ಮಾತು ಮಕ್ಳು ಗಿಕ್ಳು ತಿಂತಾರಂತಂದರೆ ಚಿಕ್ಕದಾಗಿ ಕಟ್ ಮಾಡಿದ್ರೆ ಅವ್ರ ಬಾಯಿ ಸಿಗುತ್ತೆ ಅಂತ ತಿನ್ನೋದಿಲ್ಲ. ಈ ಥರ ಉದ್ದ ಇದ್ದರೆ ಸೈಡಿಗೆ ಎತ್ತಿಟ್ಬೇಕಾದ್ರೆ ನೀವು ತಿನ್ಬೋದು. ಇವಾಗ ನೋಡಿ ಈರುಳ್ಳಿ ಒಂದು ಚಿಕ್ಕ ಈರುಳ್ಳಿನ ಉದ್ದಾಗಿ ಕಟ್ ಮಾಡ್ಕೊಂಡಿದ್ದೆ. ಮತ್ತು ಒಂದು ಹತ್ತು ಕರಿಬೇವಿನ ಎಲೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂಚೂರು ಹಸಿ ವಾಸನೆ ಹೋದರೆ ಸಾಕು. ಓಕೆನಾ? ಹಸಿ ವಾಸನೆ ಹೋದ ನಂತರ ನಾವು ಬಸ್ದಿಟ್ಕೊಂಡಿರೋಂಥ ಆ ಕಾಳು, ಹಲಸಿನ ಬೀಜ ಮತ್ತು ಬೀನ್ಸು ಹಾಕಿದ್ದೀವಲ್ವ, ಅದನ್ನು ಇದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದನ್ನು ತಿಂದ್ಬಿಟ್ಟು ಒಂದು ಲೋಟ ನೀರು ಕುಡ್ಬಿಟ್ರೆ ಆರಾಮಾಗಿ ನಮ್ಗೆ ಹೊಟ್ಟೆ ತುಂಬ ಹೋಗುತ್ತೆ. ಆರಾಮಾಗಿ ಡಯಟ್ ಮಾಡ್ತಿದ್ದೀವಿ ಅನ್ನೋರು ಆರಾಮಾಗಿ ನೀವು ಮಾಡ್ಕೊಂಡು ತಿನ್ಬೋದು. ನೋಡಿ, ಒಂಚೂರು ಉಪ್ಪನ್ನ ಹಾಕ್ತೀನಿ, ಯಾಕಂದರೆ ನಾನು ಎರಡು ಚಮಚ ಅದರಲ್ಲೂ ಹಾಕಿದೆ. ಇವಾಗ ಇದ್ರಲ್ಲಿ ಪುಡಿ ಉಪ್ಪನ್ನ ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಆರಾಮಾಗಿ ಮಾಡ್ಬೋದು ಫ್ರೆಂಡ್ಸ್. ಹಲಸಿನ ಬೀಜ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ತಂದ್ರೂ ಬೆಂಗಳೂರು ಕಡೆ ಹಲಸಿನ ಬೀಜ ಅಷ್ಟೊಂದು ನಾವು ಶೇಖರಣೆ ಮಾಡಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಓಕೆನಾ? ಇವಾಗ ನೋಡಿ ನಾನು ಇದ್ರಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಒಂದು ಮಿಕ್ಸನ್ನು ಕೊಟ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿನ ನಾನು ಹಾಕ್ತೀನಿ. ಕೊತ್ತಂಬರಿ ಬೇಕಂದ್ರೆ ನೀವು ಬೇಕಾದರೆ ಹಾಕ್ಕೊಳ್ಬೋದು. ಬಟ್ ರುಚಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿಯೂ ಇರುತ್ತೆ. ನೀವು ಇದ್ರ ಜೊತೆ ಬೇಕಾದರೆ ಒಂದು ದಾಲು ಇಲ್ಲ ಸಾಂಬಾರು ಮಾಡಿ ಅದರಲ್ಲಿ ಏನಾದರೂ ಕಾಳು ಏನು ಇಲ್ಲ ಅಂದರೆ ಇದನ್ನು ಆರಾಮಾಗಿ ಜೊತೆನೇ ನೆಂಚ್ಕೊಂಡು ಬೇಕಾದ್ರೂ ನೀವು ತಿನ್ಬೋದು. ಇದು ಸಾಫ್ಟಾಗಿ ಬಂದಿದೆ ಫ್ರೆಂಡ್ಸ್, ಒಳ್ಳೆ ಹಲಸಿನ ಬೀಜ ಬಾಯಿಗೆ ಒಳ್ಳೆ ಸಖತ್ತಾಗಿ ಸಿಗ್ತಾಯಿದೆ. ಓಕೆನಾ? ನೀವು ಈ ಥರ ನೋಡಿ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಟ್ಬಿಟ್ಟು ತೆಂಗಿನಕಾಯಿ ತುರಿ ಒಂದು ಚಿಕ್ಕ ಹೋಳನ್ನು ನಾನು ತುರಿದಿಟ್ಕೊಂಡಿದ್ದೀನಿ ನೋಡಿ. ಆ ತೆಂಗಿನಕಾಯಿನೂ ಹಾಕ್ಕೊತೀನಿ. ತೆಂಗಿನಕಾಯಿನ ಜಾಸ್ತಿ ಹಾಕ್ಕೊತೀವಿ ಅಂದ್ರೂ ಹಾಕ್ಕೊಬೋದು, ಇಲ್ಲ ಸ್ವಲ್ಪ ಹಾಕ್ಕೊಳ್ತೀನಿ ಅಂದ್ರೂ ಹಾಕ್ಕೊಬೋದು. ಬಟ್ ಜಾಸ್ತಿ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಒಂದು ಅರ್ಧ ಗಂಟೆಯಲ್ಲಿ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ನೀವು ಮಾಡಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಈ ರೆಸಿಪಿ ಹೇಗೆ ಅನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್ ನನ್ನ ಚಾನಲ್ನ. ಓಕೆನಾ? ಮತ್ತು ನಿಮ್ಗೆ ಏನಾದರೂ ಬೇಕಿದ್ದರೂ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನಾನು ಮಾಡಿ ನಿಮಗೆ ತೋರಿಸ್ತೀನಿ. ನಿಮಗೆ ಯಾವುದೇ ಐಟಮ್ಸು ಬೇಕಿದ್ರೂ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನನಗೆ ನಾನ್ನೂರ ಅರವತ್ತು ಜನ ಸಬ್ಸ್ಕ್ರೈಬರ್ ಆಗಿದ್ದರೆ ತುಂಬ ಸಂತೋಷ ಆಗಿದೆ. ಎಲ್ಲರಿಗೂ ಧನ್ಯವಾದಗಳು. ನನಗೆ ಇಷ್ಟೊಂದು ನನಗೆ ಸಪೋರ್ಟ್ ಮಾಡಿ ನನಗೆ ನೀವು ನಿಮ್ಮ ಆಶೀರ್ವಾದ, ಎಲ್ಲರ ಆಶೀರ್ವಾದ ನನ್ನ ಮೇಲಿರಲಿ. ಇದೇ ರೀತಿ ನನ್ನ ಚಾನಲ್ನ ಮುಂದೂ ನೋಡ್ತಾಯಿರಿ, ಓಕೆನಾ? ಈ ಥರ ಚೆನ್ನಾಗಿ ಒಂದು ಮಿಕ್ಸು ಕೊಟ್ಬಿಟ್ಟು ನಾನಿವಾಗ ರುಚಿ ನೋಡ್ತಾಯಿದ್ದೀನಿ ಸ್ವಲ್ಪ. ಎಲ್ಲ ಕರೆಕ್ಟಾಗಿದೆ, ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು, ಓಕೆನಾ? ಊರ ಕಡೆ ಎಲ್ಲ ನಾವು ಒಲೆಯಲ್ಲಿ ಬಿಸಿ ಒಲೆಯಲ್ಲಿ ಮಾಡ್ತಾಯಿದ್ರು ಆ ಟೈಮ್ನಲ್ಲಿ. ನೋಡಿ ಇವಾಗ ನಾನು ಲಿಡ್ ಮುಚ್ತಾಯಿದ್ದೀನಿ. ನಾವು ಒಲೆ ಒಳಗಡೆ ಹಾಕ್ಬಿಟ್ಟು ಇದನ್ನು ಸುಟ್ಕೊಂಡು ತಿಂತಾಯಿದ್ವಿ, ತುಂಬ ಟೇಸ್ಟಿಯಾಗಿರೋದು, ಓಕೆನಾ? ಇಲ್ಲಿ ಬೆಂಗಳೂರಿಗೆಲ್ಲ ಬಂದಮೇಲೆ ನಮಗೆ ಸಿಗ್ತಾಯಿಲ್ಲ, ಓಕೆನಾ? Thank you friends ಈ ವಿಡಿಯೋ ನೋಡಿದ್ದಕ್ಕೆ.